ನಮಸ್ಕಾರ ಸ್ನೇಹಿತರೆ, welcome to ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಪ್ರಚಲಿತ ಘಟನೆಗಳ ಬಗ್ಗೆ ಮತ್ತು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳ ಬಗ್ಗೆ ನೋಡೋಣ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೇಕಾರ ಸನ್ಮಾನ್ ಯೋಜನೆ ಯಾವ ರಾಜ್ಯದ್ದು? ಕರ್ನಾಟಕ ರಾಜ್ಯದ್ದು. ಕುಡಿಯುವ ನೀರಿಗಾಗಿ ಸತ್ಯಾಗ್ರಹ ಮಾಡಿದ ಮೊದಲ ವ್ಯಕ್ತಿ ಯಾರು? Doctor B R Ambedkar. Gomti ನದಿ ಯಾವ ರಾಜ್ಯದಲ್ಲಿ ಹರಿಯುತ್ತದೆ? ಉತ್ತರ ಪ್ರದೇಶ. ಹತ್ಯೆಗೀಡಾದ ಜೊವೆನಲ್ ವಾಯ್ಸ್ ಯಾವ ದೇಶದ ಅಧ್ಯಕ್ಷ? ಹಯಾತಿ. ಜಲಜೀವನ ಮಿಷನ್ ಅಡಿಯಲ್ಲಿ ಅತಿ ಹೆಚ್ಚು ಕೇಂದ್ರದ ಅನುದಾನ ಪಡೆದ ರಾಜ್ಯ ಯಾವುದು? ಒಡಿಶಾ ರಾಜ್ಯ. ಕೇಂಬ್ರಿಡ್ಜ್ ಒನ್ ಇದು ಯಾವ ದೇಶದ ಸೂಪರ್ ಕಂಪ್ಯೂಟರ್ ಆಗಿದೆ? United Kingdom. Pegasus ಒಂದು ಏನು? ಇದು ಒಂದು ಇಸ್ರೇಲ್ನ ಸ್ಪೈವೇರ್. ಕೇಸರಿಯಾ ಬೌದ್ಧ ಸ್ತೂಪ ಯಾವ ರಾಜ್ಯದಲ್ಲಿದೆ? ಬಿಹಾರ್ ರಾಜ್ಯದಲ್ಲಿದೆ. ರಾಷ್ಟ್ರೀಯ ನ್ಯಾಯವಿಜ್ಞಾನ ವಿಶ್ವವಿದ್ಯಾಲಯ ಎಲ್ಲಿದೆ? ಅಹಮದಾಬಾದ್ನಲ್ಲಿ ಇದೆ. ಸಮುದ್ರ ಹಸು ಎಂದು ಯಾವ ಪ್ರಾಣಿಯನ್ನು ಕರೆಯಲಾಗುತ್ತದೆ? ಮನಾಟೀಸ್ ಪ್ರಾಣಿಯನ್ನು ಕರೆಯಲಾಗುತ್ತದೆ. ಹೋಮ್ ಇನ್ the world ಎನ್ನುವುದು ಯಾರ ಪುಸ್ತಕ? Amartya Sen. How the Earth Got Its Beauty ಪುಸ್ತಕದ ಲೇಖಕರು ಯಾರು? Sudha Murty. The Earth Spinner ಪುಸ್ತಕದ ಲೇಖಕರು ಯಾರು? ಅನುರಾಧಾ ರಾಯ್. ಮಕ್ಕಳ ಮೊದಲ ಕೋವಿಡ್ ಲಸಿಕೆ ಯಾವುದು? ಝೈಕೋವ್ ಡಿ. ರಕ್ತಹೀನತೆ ಮುಕ್ತ ಭಾರತ ಸೂಚ್ಯಂಕದಲ್ಲಿ ಯಾವ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ? ಮಧ್ಯಪ್ರದೇಶ ರಾಜ್ಯ. ದ್ರಾವಿಡ ಚಳವಳಿಯ ಪಿತಾಮಹ ಯಾರು? ಇ ವಿ ರಾಮಸ್ವಾಮಿ. ಆಶೀರ್ಬಾದ್ ಯೋಜನೆ ಯಾವ ರಾಜ್ಯದ್ದು? ಇದು ಒಡಿಶಾ ರಾಜ್ಯದ್ದು. ಧನ್ಯವಾದಗಳು ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಹೆಚ್ಚಿನ ಓದಿಗಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅವರ current affairs ಮೆಗಾ ಪುಸ್ತಕವನ್ನು ಓದಿ.